ಸಿ, ನಿಮಗೆ ಭಯ ಆಗ್ತಿದೆ, ನಿಮಗೆ ಒಂಟಿತನ ಇದೆ, ನೀವು ಜೀವನದಲ್ಲಿ ಒಬ್ಬರೇ ಇದ್ದೀರಾ, ಇಲ್ಲ ನಿಮ್ಮ ಜೀವನದಲ್ಲಿ ಏನೂ ಅಂತ ಚೆನ್ನಾಗಾಗ್ತಾ ಇಲ್ಲ, ಅದೆಲ್ಲದು ಒಂದು ಸೈಡು. ಡೈಲಿ ಬೆಳಿಗ್ಗೆ ಎದ್ಬಿಟ್ಟು ನೀವು ನಿಮ್ಮ ಕೆಲಸ ನೀವು ಕಂಟಿನ್ಯೂ ಮಾಡೋದು ಒಂದು ಸೈಡು. ಡೈಲಿ ಬೆಳಿಗ್ಗೆ ಎದ್ಬಿಟ್ಟು ನೀವು ನಿಮ್ಮದು ಡ್ಯೂಟಿ ಮಾಡೋದು ಒಂದು ಸೈಡು. ನಿಮ್ಮ ಲೈಫಲ್ಲಿ ಎಷ್ಟೇ ಕಷ್ಟ ಬರಲಿ, ಏನೇ ಪ್ರಾಬ್ಲಮಲ್ಲಿರಲಿ, ಬಟ್ ನೀವು ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಕೆಲಸನ ನಿಲ್ಲಿಸಬಾರ್ದು. ಯಾಕಂದರೆ ನಿಮ್ಮ ಪ್ರೊಫೆಷ್ನಲ್ ಲೈಫ್ ಮತ್ತು ಪರ್ಸ್ನಲ್ ಲೈಫ್ ಯಾವತ್ತೂ ಮಿಕ್ಸ್ ಆಗಬಾರ್ದು. ನಿಮ್ಮ ಪರ್ಸ್ನಲ್ ಲೈಫಿಂದ ನಿಮ್ಮ ಪ್ರೊಫೆಷ್ನಲ್ ಲೈಫಿಗೆ ಇಂಪ್ಯಾಕ್ಟ್ ಆಗ್ತಿದೆ, ಇಲ್ಲ ನಿಮ್ಮ ಪ್ರೊಫೆಷ್ನಲ್ ಲೈಫಿಂದ ಪರ್ಸ್ನಲ್ ಲೈಫ್ ಇಂಪ್ಯಾಕ್ಟ್ ಆಗ್ತಿದೆ, ನಿಮ್ಮ ಲೈಫ್ ಬ್ಯಾಲೆನ್ಸ್ಡ್ ಇಲ್ಲ ಅಂತ. ನೀವು ಅದನ್ನು ಇಂಪ್ಯಾಕ್ಟ್ ಆಗಕ್ಕೆ ಬಿಡಬಾರ್ದು. ಅಷ್ಟು ಈಸಿ ಅಲ್ಲ ಅದು. ಅಫ್ಕೋರ್ಸ್ ಈಗ ಮನೇಲಿ ಗಲಾಟೆ ಆದರೆ ಆಫೀಸಲ್ಲೂ ಮೂಡ್ ಔಟ್ ಆಗಿರುತ್ತೆ, ಇಲ್ಲ ಆಫೀಸಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆದರೆ ಮನೇಲೂ ನಮಗೆ ಹಿಂಸೆ ಆಗುತ್ತೆ. ಬಟ್ ಅದು ಈಸಿ ಅಲ್ಲ. ಬಟ್ ನಾವು ಅದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ಎಷ್ಟು ದುಡ್ಡಿರೋರ್ನೆಲ್ಲ ನೋಡಿರ್ಬೋದು, ಅವ್ರ ಲೈಫಲ್ಲಿ ಡಿವೋರ್ಸ್ ಆಗ್ತಿರುತ್ತೆ, ಇನ್ನೇನಾದರೂ ಅವ್ರದ್ದು ಹೆಸರು ಹಾಳಾಗ್ತಿರುತ್ತೆ, ಇನ್ನೇನಾದರೂ ಒಂದು ಪ್ರಾಬ್ಲಮ್ ಆಗ್ತಿರುತ್ತೆ ಅವರಿಗೆ, ಅವ್ರ ಪರ್ಸ್ನಲ್ ಲೈಫಲ್ಲಿ ಏನೇನೋ ತೊಂದರೆ ಆಗ್ತಿರುತ್ತೆ. ಆದರೂ ಅವರು ಪ್ರೊಫೆಷ್ನಲ್ ಲೈಫಲ್ಲಿ ತುಂಬ ಚೆನ್ನಾಗಿರ್ತಾರೆ. ಯಾಕೆಂದರೆ ಡಿಫ್ರೆನ್ಸ್ ಏನಂದರೆ ಅವರಿಗೂ ನಮಗೂ ನಾವು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀವಿ. ಕೆಲಸ ಮತ್ತು ನಮ್ಮ ಸಂಸಾರ ಉಂಟಲ್ಲ, ಎರಡು ಬೇರೆ ಬೇರೆ ವಿಚಾರ. ಆದಷ್ಟು ನಾವು ನಮ್ಮನ್ನು ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಅದು ಕಷ್ಟ ಇದೆ, ಬಟ್ ನಾವು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಡ್ಬೇಕು. ಯಾವುದೇ ಕಾರಣಕ್ಕೂ ನನಗೊತ್ತು ಬ್ರೇಕಪ್ ಆಯಿತು, ನಾನು ಯಾವುದೇ ಕಾರಣಕ್ಕೂ ನನ್ನ ಕೆಲಸದಲ್ಲಿ ತೊಂದರೆ ಕೊಡಲ್ಲ, ನನ್ನ ಡ್ಯೂಟಿ ಅಷ್ಟೇ ಅಕ್ಯುರೇಟಾಗಿ ಮಾಡ್ತೀನಿ. ಯಾಕಂದರೆ ನಿಮಗೆ ಆ ಪ್ರಿಯಾರಿಟಿ ಬಂದುಬಿಟ್ರೆ, ನನ್ನ ಪ್ರೊಫೆಷ್ನಲ್ ಲೈಫ್ ನನ್ನ ಪ್ರಿಯಾರಿಟಿ, ನನ್ನ ಪರ್ಸ್ನಲ್ ಲೈಫಲ್ಲಿ ತೊಂದರೆ ಆಗ್ತಿದ್ರೆ ನನ್ನ ಪ್ರೊಫೆಷ್ನಲ್ ಲೈಫ್ ನನ್ನ ಪ್ರಿಯಾರಿಟಿ ಇದೆ, ಹಾಗಾಗಿ ನನ್ನ ಪರ್ಸ್ನಲ್ ಲೈಫಿಂದು ತೊಂದರೆನ ಅದನ್ನು ನಾನು ಇದ್ರ ಮೇಲೆ ಹಾವಿ ಆಗಕ್ಕೆ ಬಿಡಲ್ಲ ಅಂತ ನಾವು ಒಂದು ಪ್ರಿಯಾರಿಟಿ ಮಾಡ್ಕೊಂಬಿಟ್ರೆ ಅವಾಗ ಏನಾಗುತ್ತೆ ಅಂದರೆ ನಿಮ್ಮ ಲೈಫಲ್ಲಿ ನೀವು ಮೂವ್ ಆನ್ ಆಗೋದು ಈಸಿ ಆಗಿಬಿಡುತ್ತೆ.
ಅಂದರೆ ಅದು ಒಂದೊಂದೊಂದೊಂದು ಬೇರೆ ಬೇರೆ ದಾರಿ. ಈ ವರ್ಕ್ ರಿಲೇಟೆಡಲ್ಲಿ ಕನ್ಸಿಸ್ಟೆನ್ಸಿ ಹೋಗೋದೇ ಒಂದು ರೀತಿ ಆದರೆ, ಇದರಲ್ಲಿ ಏನಾದ್ರು ತೊಂದರೆ ಬಂದರೆ ಯಾವುದೇ ಎಮೋಷನ್ಸ್ ಇರ್ಬೋದು ಅಥವಾ ಯಾವುದೋ ರಿಲೇಷನ್ಸ್ ಇರ್ಬೋದು, ಇದು ತೊಂದರೆ ಬಂದರೆ ಇಲ್ಲಿ ಮಾತ್ರ ನಾವು ಸಾರ್ಟ್ ಔಟ್ ಮಾಡಬೇಕು, ಅಲ್ಲಿ ತೊಂದರೆ ಬಂದರೆ ಅಲ್ಲಿ ಸಾರ್ಟ್ ಔಟ್ ಮಾಡಬೇಕು, ಅಥವಾ ಎರಡೂ ಒಂದೇ ರೀತಿಯಾಗಿ ತಗೋಬೇಕು, ಅಥವಾ ಅದಕ್ಕೂ ಡ್ಯಾಮೇಜ್ ಆಗ
ಅಲ್ಲ, ನಿಮ್ದು ಎರಡು ಪರ್ಸ್ನಲ್ ಲೈಫ್ ಮತ್ತು ಪ್ರೊಫೆಷ್ನಲ್ ಲೈಫ್ ಎರಡು ಕಡೆನೂ ಪ್ರಾಬ್ಲಮ್ಸ್ ಬರ್ತಾನೆ ಇರುತ್ತೆ, ಎರಡು ಕಡೆನೂ ಬರುತ್ತೆ. ಅದನ್ನು ಸಾಲ್ವ್ ಮಾಡ್ಕೊಂಡು ಹೋಗೋದೇ ಜೀವನ. ಅಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಇಂಪ್ಯಾಕ್ಟ್ ಮಾಡಬಾರ್ದು, ಇಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಅಲ್ಲಿ ಇಂಪ್ಯಾಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಅದೆರಡನ್ನ ಮಿಕ್ಸ್ ಮಾಡೋಕ್ಕೆ ಹೋಗ್ಬಾರ್ದು ಯಾವತ್ತೂ. ಆಗುತ್ತೆ 100% ಮನಸ್ಸಲ್ಲಿರುತ್ತೆ, ನಾವು ಇರಲ್ಲ ಅಂತಲ್ಲ, ಬಟ್ ಅದು ಹೊರಗಡೆ ಕಾಣಿಸ್ಕೋಬಾರ್ದು. ಜನ ಹೇಳ್ಕೋಬಾರ್ದು, ಏ ನೋಡೋ ಇವನಿಗೇನೋ ಪ್ರಾಬ್ಲಮ್ ಆಗಿದೆ ಅಂತ. ಮುಖದಲ್ಲಿ ಕಾಣಿಸ್ಕೋಬಾರ್ದು ನಮ್ಮ ದುಃಖ, ನಮ್ಮ ನೋವೆಲ್ಲ ಕಾಣಿಸ್ಕೋಬಾರ್ದು. ಸೊ ಒಂದು ಹೇಳ್ತೀನಿ ಕೇಳಿ, ಯಾವಾಗ ನಾವು ನಮ್ಮ ದುಃಖನ ತೋರಿಸ್ಕೋತೀವಲ್ಲ ಹೊರಗಡೆ, ಆವಾಗ ನಾವೇನು ಅನ್ಕೋತಿದ್ದೀವಿ ಅಂದರೆ ನಮಗೆ ಜನ ಅದನ್ನು ನೋಡಿಬಿಟ್ಟು ಪಾಪ ಇವನು ಅಂತ ಅನ್ಕೋತಾರಲ್ಲ, ಅದು ತುಂಬ ರಾಂಗ್ ಕಾನ್ಸೆಪ್ಟ್. ಅದು ಜನ ಹಂಗೆ ಅನ್ಕೊಳ್ಳಲ್ಲ, ಜನ ನಗಾಡ್ತಾರೆ.
ನಮ್ಮ ಕಣ್ಣೀರನ್ನ ನಾವು ಈಗ ನೋಡ್ತೀವಿ, Internet ಲ್ಲಿ ಅಳ್ತಿರ್ತಾರೆ, ಇಲ್ಲ 100 ಜನ ಹತ್ರ ಕೊರಗ್ತಿರ್ತಾರೆ. ಯಾವಾಗ ನಾವು ನಮ್ಮದು ಪೇನ್ನ ನಾವು ತೋರಿಸ್ತೀವಲ್ಲ, ಆವಾಗ ಜನ ನಮಗೆ ಹೆಚ್ಚು ಜನ ನಮ್ಮನ್ನು ಏನಂತಾರೆ, ನಮಗೆ ಸಿಂಪತಿ ಕೊಡಲ್ಲ ಅವರು. ನಮಗೆ ಎದುರುಗಡೆ ಸಿಂಪತಿ ಕೊಟ್ರು ಹಿಂದ್ಗಡೆ ಹೋಗ್ಬಿಟ್ಟು ನಮ್ಮ ಮೇಲೆ ನಗಾಡ್ತಿರ್ತಾರೆ. ಸೊ ನೀವೆಷ್ಟು ನಿಮ್ಮ ದುಃಖನ ನೀವು ತೋರಿಸ್ಕೋತೀರ ಹೊರಗಡೆ, ಆವಾಗ ನೀವೊಂದು ಮೀಮ್ ಮಟೀರಿಯಲ್ ಆಗ್ತೀರಾ, ಪ್ಲಸ್ ನೀವು ಅಲ್ಲಿ ಜನಗಳ ಎದುರುಗಡೆ ವೀಕ್ ಆಗ್ತೀರಾ. ಸೊ ನಿಮ್ಮ ಕಣ್ಣೀರು ಯಾವಾಗಲೂ ಸೈಲೆಂಟಾಗಿ ಒಂದು ಕಾರ್ನರಲ್ಲೇ ಇರಬೇಕು. ಜನಗಳ ಎದುರುಗಡೆ ಯಾವತ್ತೂ ನೀವು ಕಣ್ಣೀರು ಹಾಕ್ಬಾರ್ದು, ಕಣ್ಣೀರು ಹಾಕ್ಬಾರ್ದು, ದುಃಖನೂ ತೋರಿಸ್ಕೋಬಾರ್ದು, ನಿಮ್ಮ ಪ್ರಾಬ್ಲಮ್ಸ್ಗಳು ಕೂಡ ಹೇಳ್ಕೋಬಾರ್ದು. ಯಾಕಂದರೆ ನೀವೆಷ್ಟು ಹೇಳ್ತಾ ಹೋಗ್ತೀರಾ ಅಷ್ಟು ಜಾಸ್ತಿ ನೀವು ವೀಕ್ ಆಗ್ತಾ ಹೋಗ್ತೀರಾ. ನಿಮ್ಮನ್ನು ಜನ ಗ್ರ್ಯಾಂಟೆಡ್ ತಗೊಳ್ಳೋದೇ ಯಾವಾಗ ನೀವು ತುಂಬ ವೀಕಾಗಿ ನೀವು ತೋರಿಸ್ಕೋತೀರ, ನನಗೆ ಹಿಂಗೆ ಪ್ರಾಬ್ಲಮ್ ಆಗ್ತಿದೆ, ನನ್ನ ಹತ್ರ ಇದ್ದಿದೆ, ಹಂಗಿದೆ, ತಕ್ಷಣ ನಿಮ್ಮ ವೀಕ್ನೆಸ್ಗಳದು ಅದು ಗೊತ್ತಾಗ್ತಿದ್ದಂಗೆ ನೀವು ಜನಗಳ ಎದುರುಗಡೆ ವೀಕ್ ಆಗಿಬಿಡ್ತೀರಾ, ನಿಮ್ಮನ್ನು ಅವ್ರು ಈಸಿಯಾಗಿ ತೊಗೊಂಡ್ಬಿಡ್ತಾರೆ.
ಹಂಗಾರೆ ಈಗಾಗಲೇ ನೀವೇ ಹೇಳ್ದಂಗೆ ಈಗ ಬಿಲಿಯನರ್ಸು ಅಥವಾ ಸಕ್ಸಸ್ ಆಗಿರೋರ ಹೆಸರು ತಗೊಂಡ್ರೆ ಅಥವಾ ಅವ್ರ ಬಗ್ಗೆ ಒಂದು ಕನ್ಸಿಡರೇಷನ್ ತಗೊಂಡಾಗ ಹಾಗಾದರೆ ಅವರಿಗೂ ಏರಿಳಿತಗಳು ಬರ್ತವೆ ಅನ್ನೋದು ಸತ್ಯ ಗೊತ್ತಾಯ್ತು ಈಗ. ಹಾಗಾದರೆ ಅವರು ಅವರ ಫೇಸ್ ಅಥವಾ ಅವರ ಆ್ಯಟಿಟ್ಯೂಡಲ್ಲಿ ಅದನ್ನು ಆ ರೀತಿ ಹೇಗೆ ಅವರು ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾರೆ?
ಅದೇ ಪ್ರಾಕ್ಟೀಸ್ ಅದು. ನೀವು ಅದಕ್ಕೆ ಎಕ್ಸಾಕ್ಟ್ಲಿ ನಾವೀಗ ತುಂಬ ಸಕ್ಸಸ್ಫುಲ್ ಇರೋರನ್ನ ನಾವು ಯಾವತ್ತೂ ಅಳದ್ ನೋಡಲ್ಲ ನಾವು, ಇಲ್ಲ ರೋಡಲ್ಲಿ ಕಿರ್ಚಾಡೋದು ನೋಡಲ್ಲ ನಾವು.
ಅಲ್ಲ, ಅಳದ್ ನೋಡಕ್ಕೆ ಅವರು ಬರ್ತಾ ಇಲ್ಲ, ತೋರ್ಸಕ್ಕೆ ಅವರು ತಯಾರಿಲ್ಲ.
ಅದೇ ನಾವು ಇಲ್ಲ ರೋಡಲ್ಲಿ ಅವ್ರು ತುಂಬ ಕಿರ್ಚಾಡೋದು. ಈಗ ಅವರಿಗೆ ಒಂದು ಬ್ರೇಕಪ್ ಆಗಿರುತ್ತೆ, ಅವಳಿಗೆ ಒಂದೊಬ್ಬ ಸೆಲೆಬ್ರಿಟಿಗೆ ಒಂದು ಬ್ರೇಕಪ್ ಆಗಿರುತ್ತೆ, ಬಟ್ ಅವನು ಒಂದು ಇವೆಂಟಿಗೆ ಹೋಗಿರುತ್ತೆ ಆ ದಿನ, ಕಮಿಟ್ಮೆಂಟ್ ಅದು ಕೊಟ್ಟಿದ್ದಾನೆ ಅವನು. ಅದೇ ಕಾರಲ್ಲಿ ಅವನು ದುಃಖದಲ್ಲಿ ನಡ್ಕೊಂಡು ಹೋದ್ರೆ ಅವ್ನು ಮೀಮ್ ಮಟೀರಿಯಲ್ ಆಗಿಬಿಡ್ತಾನೆ. ಸೊ ಅದಕ್ಕೆ ಅವರೆಲ್ಲ ಏನು ಮಾಡ್ಕೊಂಡಿರ್ತಾರೆ ಅಂದರೆ ಅವರ ಪರ್ಸ್ನಲ್ ಲೈಫ್ ಮತ್ತು ಪ್ರೊಫೆಷ್ನಲ್ ಲೈಫ್ ಎರಡನ್ನೂ ಡಿವೈಡ್ ಮಾಡಿಬಿಟ್ಟಿದ್ದಾರೆ. ಸೊ ಯಾವುದೇ ಕಾರಣಕ್ಕೆ ಅದು ಇಂಪ್ಯಾಕ್ಟ್ ಆಗಿಬಿಟ್ರೆ ವೀಕ್ ಆಗಿಬಿಡ್ತೀವಿ ನಾವು. ಸೊ ಅದಕ್ಕೆ ಜನಗಳ ಎದುರುಗಡೆ ಯಾವತ್ತೂ ನಾವು ದುಃಖ ತೋರಿಸ್ಕೋಬಾರ್ದು. ಜನಗಳ ಎದುರುಗಡೆ ನಮ್ಮ ಪರ್ಸ್ನಲ್ ಲೈಫ್ ಏನು ನಡೀತಿದೆ ಅಂತ ಯಾರಿಗೂ ಗೊತ್ತಾಗಬಾರ್ದು. ಅದು ಪರ್ಸ್ನಲ್ ಲೈಫ್ ಆಗಿರೋ ಅದಕ್ಕೆ ಅದನ್ನು ಪರ್ಸ್ನಲ್ ಲೈಫ್ ಅನ್ನೋದು. ಪರ್ಸ್ನಲ್ ಲೈಫ್ನ ಪರ್ಸ್ನಲ್ ಯಾಕೆ ಹೇಳ್ತಾರೆ ಅಂದರೆ ಅದು ಪರ್ಸ್ನಲ್ ಆಗಿದ್ದರೆ ಪರ್ಸ್ನಲ್ ಲೈಫ್. ಪರ್ಸ್ನಲ್ ಲೈಫ್ ನೀವು ಯಾವಾಗ ಪಬ್ಲಿಕಲ್ಲಿ ಅದನ್ನು ಒಂದು ಇದು ಮಾಡೋಕ್ಕೆ ಹೋಗ್ತೀರಾ, ಶೋ ಮಾಡ್ತೀರಾ, ದುಃಖ ಪಡ್ತೀರಾ, ಅಳ್ತೀರಾ, ನನಗೆ ಅವನು ಹಿಂಗೆ ಮಾಡ್ದ, ಇವಳು ಹಿಂಗೆ ಮಾಡಿದ್ಲು, ನನ್ನ ಜೊತೆ ಹಿಂಗಾಯಿತು ಹಂಗಾಯಿತು ಅಂತ ನೀವು ಯಾವಾಗ ಅಳ್ತೀರಲ್ಲ, ಅವಾಗೇನಾಗುತ್ತೆ ಅಂದರೆ ನಿಮ್ಮ ತಲೆಯಲ್ಲಿ ಇರುತ್ತೆ ಜನ ನನಗೆ ಸಿಂಪತಿ ಕೊಡ್ತಾರೆ ಅಂತ. ಬಟ್ ಫ್ಯಾಕ್ಟ್ ಏನಾಗ್ತಿರುತ್ತೆ ಅಂದರೆ ನೀವೊಂದು ಮೀಮ್ ಮಟೀರಿಯಲ್ ಆಗಿರ್ತೀರ. ಜನ ನಿಮ್ಮ ಮೇಲೆ ನಗಾಡ್ತಿರ್ತಾರೆ, ನೋಡು ಹೆಂಗೆ ಅಳ್ತಿದ್ದಾನೆ Internet ಲ್ಲಿ, ಮೊನ್ನೆ ಮೊನ್ನೆ ಕುತ್ಕೊಂಡಿದ್ದ ಚೆನ್ನಾಗಿ, ಈ ನೋಡಿ ಹೆಂಗೆ ಅಳ್ತಿದ್ದಾನೆ ಅಂತ. ಸಿ ನೋಡಿ, ಇಮೋಷ್ನಲ್ ಸಪೋರ್ಟ್ ಉಂಟಲ್ಲ, ಅಂದರೆ ನಾವು ಯಾರ ಎದುರುಗಡೆ ಕಣ್ಣೀರು ಹಾಕ್ತೀವಲ್ಲ ಅವರು ನಮ್ಮ ಲೈಫಿಂದ ಮೋಸ್ಟ್ ಟ್ರಸ್ಟೆಡ್ ಪರ್ಸನ್ ಆಗಿರಬೇಕು. ಅದನ್ನು ನೀವು ಹುಡ್ಕೋಬೇಕು ನಿಮ್ಮ ಲೈಫಲ್ಲಿ, ಅದು ಯಾರು ಅಂತ.
ಅದು ನೀವು ಹುಡ್ಕೋಬೇಕು. ನೀವು ಆನ್ the way ನಿಮ್ಮ ಲೈಫಲ್ಲಿ ನೀವು ಯಾರ ಎದುರುಗಡೆ ನೀವು ಕಣ್ಣೀರು ಹಾಕಿದರೆ ಅದಕ್ಕೆ ಅವ್ರು ಬೆಲೆ ಕೊಡ್ತಾರೆ ಅಂತ ನೀವು ಅದನ್ನು ಹುಡ್ಕೋಬೇಕು.
ಏನು ಕ್ವಾಲಿಟೀಸ್?
ನೀವು ಎಲ್ಲರ ಹತ್ರನೂ ನೀವು ಫ್ರೆಂಡ್ಸ್ ಹತ್ರ, ಎಲ್ಲ ಫ್ರೆಂಡ್ಸ್ ಹತ್ರನೂ ಕಣ್ಣೀರು ಹಾಕೋದು, ಇಲ್ಲ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಎದುರುಗಡೆ ಕಣ್ಣೀರು ಹಾಕೋದು, ಈ ಥರ ಮಾಡಿದಾಗ ನಿಮ್ಮ ಬೆಲೆ ಹೋಗುತ್ತೆ. ನಮಗೂ ಅಫ್ಕೋರ್ಸ್ ಒಂದು ಪರ್ಸನ್ ಬೇಕು ನಿಂತ್ಕೊಂಡು ಅಳೋಕ್ಕೆ, ಬಟ್ ಅದು ಯಾರು, ಆ ಪರ್ಸನ್ ಯಾರು, ಆ ಪರ್ಸನ್ನ ನೀವೇ ಫೈಂಡ್ ಔಟ್ ಮಾಡ್ಕೋಬೇಕು. ನೀವು ರಿಯಲೈಸ್ ಮಾಡಬೇಕು, ನನ್ನ ಯಾರ ಹತ್ರ ನನ್ನ ಪೇನ್ಗಳನ್ನ ಶೇರ್ ಮಾಡಿ ಅವ್ರು ನನಗೆ ಅದಕ್ಕೆ ಸ್ಪಂದಿಸ್ತಾರೆ ಅಂತ.
ಹೇಗೆ ಕಂಡುಹಿಡಿಯೋದು? ಅಥವಾ ಯಾವ ಕ್ವಾಲಿಟೀಸ್ ಅವ್ರು ನಮ್ಮ ಫ್ಯಾಮಿಲೀಲಿ ಇರ್ತಾರಾ ಅಥವಾ ಹೊರಗಡೆ ಸಿಗ್ತಾರಾ ಅಥವಾ ನಾವು ವರ್ಕ್ ನೇಚರಲ್ಲಿ ಹುಡ್ಕೋದು ಯಾರೋ ಸಿಗ್ತಾರಾ? ಇಂಥವ್ರ ಹತ್ರನೇ ಹೇಳ್ಕೋಬೇಕು ಅಂತ ನಮ್ಮ ಮನಸ್ಸಿಗೆ ಯಾವಾಗ ಅನಿಸ್ಬೇಕು, ಅನ್ಸೋದು ಯಾವಾಗ?
ಅದನ್ನು ಹೇಗೆ ಕಂಡುಹಿಡಿಯೋದು ಅಂದರೆ, ನೀವು ಇವತ್ತು ಒಬ್ಬನ ಹತ್ರ ಇಲ್ಲ ಒಬ್ಬಳ ಹತ್ರ ಹೋಗಿ ಕಣ್ಣೀರು ಹಾಕಿದ್ದೀರ ಅಂತ ಅಂದ್ಕೊಳ್ಳಿ,
ಓಕೆ.
ಅದು ನಾಡಿದ ದಿನ ನಿಮಗೆ ಇನ್ನೊಂದು ಮೂರನೇ ಅವರಿಂದ ಯಾವಾಗ ತನಕ ಅದು ನಿಮಗೆ ಬರಲ್ಲ. ಏನೇ ಕಣ್ಣೀರು ಹಾಕಿದ್ದೆ ನೀನು, ಈ ಥರ ದುಃಖ ಆಯ್ತಂತೆ, ನಿನಗೆ ಈ ಥರ ಪ್ರಾಬ್ಲಮ್ ಆಯ್ತಂತ ಮೂರನೇ ಅವ್ರು ನಿಮಗೆ ಬಂದು ಹೇಳಲ್ಲ, ಆ ಪರ್ಸನ್ ರೈಟ್ ಪರ್ಸನ್ ಅಂತ.
ಅಲ್ಲಿವರೆಗೂ
ಯಾವಾಗ ನೀವು ಹಾಕಿರೋ ಕಣ್ಣೀರು, ನಿಮ್ಮ ಪೇನ್ ನಿಮಗೇನೆ ವಾಪಸ್ ಒಂದು ನ್ಯೂಸಾಗಿ ಬರ್ತಿದೆ ಅಂದರೆ ನೀವು ಯಾರ ಹತ್ರ ಹೇಳಿದ್ದೀರಾ ಆ ಪರ್ಸನ್ನು ಟ್ರಸ್ಟೆಡ್ ಪರ್ಸನ್ ಅಲ್ಲ ಅಂತ. ಸೊ ನಾನು ಇವತ್ತು ಒಬ್ರನ್ನ ಟ್ರಸ್ಟ್ ಹೇಗೆ ಮಾಡೋದು ಅನ್ನೊಂದು ಕ್ವಶನ್ ಅಲ್ವಾ?
ಹೌದು.
ಈಗ ಒಬ್ರನ್ನ ನಾವು ಹೇಗೆ ಟ್ರಸ್ಟ್ ಮಾಡಿ ಅವ್ರನ್ನ ಹೇಗೆ ನಮ್ಮ ಪ್ರಾಬ್ಲಮ್ಸ್ನ ಹೇಳ್ಕೊಳ್ಳೋದು ಅನ್ನೋದೊಂದು ಕ್ವಶನ್ ಎಲ್ಲರಿಗೂ ಇರುತ್ತೆ, ಹೇಗೆ ಟ್ರಸ್ಟ್ ಮಾಡೋದು ಅಂತ.
ಟ್ರಸ್ಟ್ ಅನ್ನೋಕ್ಕಿಂತ ಅವರಿಂದ ಸಪೋರ್ಟ್ ತಗೊಳ್ಳೋದು ಹೇಗೆ, ನನಗಿಂತ ಸಪೋರ್ಟ್ ಇದೆ.
ಟ್ರಸ್ಟೇ ಅದು. ಹಾಂ, ಇಲ್ಲ ಸಪೋರ್ಟ್ ಅಲ್ಲ, ಅದು ಟ್ರಸ್ಟ್. ಈಗ ನಾನು ಒಂದು ಹೇಗೆ ಟ್ರಸ್ಟ್ ಮಾಡೋದು ಅನ್ನೋದೊಂದು ಕ್ವಶನ್ ಇರುತ್ತಲ್ಲ, ಅದು ಏನಾಗುತ್ತೆ ಅಂದರೆ ಸಿಂಪಲ್. ಅದಕ್ಕೊಂದು ಅದನ್ನು ಹೇಗೆ ಕಂಡುಹಿಡಿಯೋದು ಅಂದರೆ, ನೀವು ಇವತ್ತೇನು ಪ್ರಾಬ್ಲಮ್ ನಿಮ್ಮ ಹತ್ರ ನೀವು ಅವ್ರದಿಗೆ ಹೇಳ್ಕೊಂಡಿದ್ದೀರಾ, ಅದು ವಾಪಸ್ಸು ಮೂರನೇ ಅವ್ರ ಪರ್ಸನ್ನಿಂದ ನಿಮ್ಮ ಕಿವಿಗೆ ಬೀಳಬಾರ್ದು.
ಓಕೆ.
ಅದು ಮೂರನೇ ಅವ್ರ ಪರ್ಸನ್ ನೀವು ಒಬ್ಬರ ಹತ್ರ ಹೇಳಿದ್ದೀರಾ, ಅದೇ ಮಾತು ನಿಮಗೆ ವಾಪಸ್ ಬರ್ತಿದೆ ಬೇರೆ ಕಡೆಯಿಂದ ಅಂದರೆ ಈ ಪರ್ಸನ್ ಟ್ರಸ್ಟ್ ವರ್ತಿ ಅಲ್ಲ ಅಂತ. ನೀವು ಹೇಳಿರೋ ಮಾತು ಸೀಕ್ರೆಟಾಗಿ ಅದು ಯಾವತ್ತೂ ನಿಮಗೆ ಕೇಳಿಸ್ಕೋಬಾರ್ದು ಬೇರೆ ಕಡೆಯಿಂದ. ನಿನಗೆ ಹಿಂಗಾಗಿತ್ತೆ ಅಂತೆ, ನಿಂದು ಈ ಥರ ಪ್ರಾಬ್ಲಮ್ ಆಗಿತ್ತಂತೆ, ಇಲ್ಲ ನನಗೆ ಎಲ್ಲಿಂದನೋ ಗೊತ್ತಾಯಿತು ಅಂತ. ಅದೆಲ್ಲಿಂದ ಗೊತ್ತಾಗಿರುತ್ತೆ ಅಂದರೆ ಅಲ್ಲಿ ಯಾರೋ ಹೇಳಿರ್ತಾರೆ, ಅಲ್ಲಿ ಯಾರೋ ಹೇಳಿರ್ತಾರೆ, ಅದೆಲ್ಲ ಹೇಳ್ಕೊಂಡು ಬಂದಿರೋದು ಯಾರು, ನೀವು ಯಾರಿಗೆ ಹೇಳಿರ್ತೀರ ಅಲ್ಲಿಂದನೇ ಹೋಗಿರೋದು. ಸೊ ಆ ಪರ್ಸನ್ನ ನಾವು ಟ್ರಸ್ಟ್ ಮಾಡೋಂಗಿಲ್ಲ. ಸೊ ಹಾಗಾಗಿ ಆ ದುಃಖಗಳನ್ನ ನೀವೇನು ಹೇಳ್ಕೋಬೇಕು ಅಂತ ಇರ್ತೀರಲ್ಲ, ಅದು ಯಾವ್ದಾದ್ರು ಒಂದು ಪರ್ಸನಿಗೆ ಹೇಳಬೇಕು. ಲೈಫಲ್ಲಿ ಫಿಲ್ಟರ್ ಮಾಡ್ತಾ ಮಾಡ್ತಾ ಮಾಡ್ತಾನೆ ನಾವು ಯಾರನ್ನಾರು ಒಬ್ಬರನ್ನ ಟ್ರಸ್ಟ್ ಮಾಡೋಕ್ಕಾಗೋದು.
ಏನು ಕ್ವಾಲಿಟೀಸ್ ಇರುತ್ತೆ ಅಥವಾ ಹೆಂಗೆ ಅವರು
ಟ್ರಸ್ಟ್ ಮಾಡೋಕ್ಕೆ ಏನು ಕ್ವಾಲಿಟೀಸ್ ನೋಡೋಕ್ಕಾಗಲ್ಲ. ಟ್ರಸ್ಟ್ ಮಾಡೋದೊಂದು ಫೀಲಿಂಗ್ ಅದು. ನಾವೊಬ್ಬರನ್ನ ಫೀಲಿಂಗಲ್ಲಿ ಟ್ರಸ್ಟ್ ಮಾಡೋದು, ಒಂದು ವೈಬ್ ಮ್ಯಾಚ್ ಆಗುತ್ತೆ. ಅವ್ರನ್ನ ಅವ್ರದ್ದು ಹಿಸ್ಟ್ರಿ ನೋಡಿಬಿಟ್ಟು ನಾವು ಅವ್ರನ್ನ ಟ್ರಸ್ಟ್ ಮಾಡೋಕ್ಕಾಗಲ್ಲ.
ಶೂರು ಕ್ವಾಲಿಟೀಸ್ ಅನ್ನೋದು ಇರಲ್ಲ.
ಟ್ರಸ್ಟ್ ಅನ್ನೋದೊಂದು ಸಿಚುವೇಶನ್ನು. ಇವತ್ತು ಒಂದು ಪರ್ಸನ್ ನನಗೆ ಟ್ರಸ್ಟ್ಫುಲ್ ಆಗಿ ಇವತ್ತು ಅವರು ಇದ್ದಾರೆ ನನ್ನ ಜೊತೆ ಅಂದರೆ, ನಾಳೆ ಅವರು ಅದೇ ಟ್ರಸ್ಟ್ ವರ್ದಿಯಾಗಿರ್ತಾರೆ ಅನ್ನೋ ಗ್ಯಾರಂಟಿ ಏನಿಲ್ಲ.
ಹಾಗಾಗಿ ಇದಕ್ಕೆ
ಸೊ ಇವತ್ತು ಒಂದು ಪರ್ಸನ್ನ ನಾವು ಟ್ರಸ್ಟ್ ಮಾಡ್ತೀವಿ ಅಂದರೆ, ಅದೇ ಪರ್ಸನ್ನ ಮತ್ತೆ ಲೈಫ್ ಲಾಂಗ್ ಅವರು ಅಷ್ಟೇ ಟ್ರಸ್ಟ್ ವರ್ತಿ ಇರ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲ ನಮಗೆ. ಯಾಕೆಂದರೆ ಟ್ರಸ್ಟ್ ಅನ್ನೋದೊಂದು ಸಿಚುವೇಶನ್ ಅದು. ಆ ಸಿಚುವೇಶನಿಗೆ ಮಾತ್ರ ಅವ್ರು ನಮಗೆ ಒಂದು ಹೆಲ್ಪ್ ಮಾಡಿರ್ತಾರೆ. ಅವ್ರಿಗೆ ಹೆಂಗೆ ಸಿಚುವೇಶನ್ ಇರುತ್ತೆ ಅದ್ರ ಪ್ರಕಾರ ಅವ್ರು ನಮಗೊಂದು ಹೆಲ್ಪ್ ಮಾಡಿರ್ತಾರೆ, ನಾವು ಅವ್ರನ್ನ ಅವಾಗ ಟ್ರಸ್ಟ್ ಮಾಡಿರ್ತೀವಿ. ಬಟ್ ಪ್ರತಿ ಸಲನೂ ಅವ್ರನ್ನ ಟ್ರಸ್ಟ್ ಮಾಡಬೇಕು ಅನ್ನೋಗೆ ಇದ್ದಿಲ್ಲ. ಯಾಕಂದರೆ ಆ ಸಿಚುವೇಶನಲ್ಲಿ ಅವ್ರಿಗೇನಾದರೂ ಅವ್ರ ಸಿಚುವೇಶನ್ ಹೇಗಿರುತ್ತೆ ಆ ಟೈಮಲ್ಲಿ, ಅವಾಗ ಅವರು ನಮಗೆ ಟ್ರಸ್ಟ್ ಉಳಿಸ್ಕೋತಾರ, ಅವ್ರು ಅದನ್ನು ಡಿಸಿಷನ್ ತೊಗೋತಾರೆ. ಸೊ ಅದಕ್ಕೆ ಟ್ರಸ್ಟ್ ಉಂಟಲ್ಲ, ಟ್ರಸ್ಟ್ ಆ ಸಿಚುವೇಶನಿಗೆ ಮಾತ್ರ. ಈ ಸಿಚುವೇಶನ್ಗೆ ನಾನು ಇವನ್ನ ಟ್ರಸ್ಟ್ ಮಾಡ್ಬೋದಾ? ಓಕೆ, ಮಾಡ್ಬೋದು. ನೆಕ್ಸ್ಟ್ ಸಿಚುವೇಶನಿಗೆ ಇವ್ನು ನಿಜವಾಗ್ಲೂ ಟ್ರಸ್ಟ್ ವರ್ತಿ ಆಗ್ತಾನ ಅನ್ನೋ ಕ್ವಶನ್ ನೀವು ಮತ್ತೆ ಹಾಕೋಬೇಕು.
ಸೇಮ್ ಚೇಂಜ್ ಆಗ್ತಾ ಇರುತ್ತೆ. ಎಲ್ಲ ನೋವಿಗೂ ಯಾರೋ ಒಬ್ಬರೇ ಪರಿಹಾರ ಸಿಗುತ್ತೆ ಅನ್ನೋದು ಸುಳ್ಳು. ಹಾಗಾದರೆ ಟ್ರಸ್ಟ್ ಅಥವಾ ಯಾರಿಗೂ ಒಬ್ಬರೇ ಟ್ರಸ್ಟ್ ಮಾಡಿ.
ಹಾಂ, ಅದು ಕರೆಕ್ಟೇ. ಸೊ ಎಲ್ಲ ನೋವಿಗೂ ಒಬ್ಬನೇ ಸ್ಪಂದಿಸ್ತಾನೆ ಇಲ್ಲ ಒಬ್ಬಳೇ ಸ್ಪಂದಿಸ್ತಾಳ ಅನ್ನೋದು ತುಂಬ ರಾಂಗ್ ಅದು. ಯಾಕೆಂದರೆ ಇವತ್ತು ನನಗೆ ನನ್ನ ಪರ್ಸ್ನಲ್ ಲೈಫಲ್ಲಿ ಏನೋ ಪ್ರಾಬ್ಲಮ್ ಆಗ್ತಿದ್ರೆ ಮೇ ಬಿ ನನ್ನ ಫ್ಯಾಮಿಲಿ ಮೆಂಬರ್ ಹತ್ರ ನಾನು ಹೇಳ್ಕೊಬೋದು, ನನ್ನ ಅಮ್ಮನ ಹತ್ರ ಹೇಳ್ಕೊಬೋದು, ಇಲ್ಲ ನನ್ನ ಅಕ್ಕ ತಂಗಿಯವ್ರ ಹತ್ರ ಹೇಳ್ಕೊಬೋದು, ಫ್ರೆಂಡ್ಸ್ ಹತ್ರ ಹೇಳ್ಕೊಬೋದು. ಸೇಮ್ ಟೈಮ್ ನನಗೆ ಒಂದು ವರ್ಕ್ ಇಶ್ಯೂ ಆಗ್ತಿದೆ, ಅವ್ರಿಗೆ ಇದು ಅರ್ಥ ಆಗಲ್ಲ. ಸೊ ನಾವು ನಮ್ಮ ಲೈಫಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪೀಪಲ್ ನಾವು ಅಲೈನ್ ಮಾಡ್ಕೋಬೇಕು. ನನಗೆ ಇವ್ರು ಇದಕ್ಕಿದ್ದಾರೆ, ಈ ಪ್ರಾಬ್ಲಮಿಗೆ ನಾನು ಇವ್ರ ಹತ್ರ ಹೋಗಬೇಕು, ಈ ಪ್ರಾಬ್ಲಮಿಗೆ ನಾನು ಇವ್ರ ಹತ್ರ ಹೋಗಬೇಕು ಅಂತ. ಯಾವಾಗ ನೀವು ನಿಮ್ಮದೆಲ್ಲ ಪ್ರಾಬ್ಲಮ್ನ ಒಂಥರ ಚಿತ್ರಾನ್ನ ಆಗಿ ಎಲ್ಲರಿಗೂ ಹೇಳ್ತಾ ಶುರು ಮಾಡ್ತೀರಾ, ಅದಕ್ಕೆ ಯಾರಿಗೆ ರಿಲೇಟೆಡ್ ಇರಲ್ಲ ಅವ್ರು ಅದನ್ನು ಸುಮ್ಮನೆ ಒಂದು ನ್ಯೂಸೆನ್ಸ್ ಮಾಡ್ತಾರೆ. ಸೊ ಅದಕ್ಕೆ ನಿಮ್ಮ ರೈಟ್ ಪ್ರಾಬ್ಲಮ್ ರೈಟ್ ಪರ್ಸನ್ ಹತ್ರ ಮಾತ್ರ ನೀವು ಹೋದ್ರೇ ಅದು ಕರೆಕ್ಟ್. ಈಗ ಫಾರ್ ಎಕ್ಸಾಂಪಲ್ ಹಿಂಗೆ ನಾವು ಹುಷಾರಿಲ್ಲ ಅಂದರೆ ಡಾಕ್ಟರ್ ಹತ್ರ ಹೋಗ್ತೀವಿ, ಯಾವ್ದಾದ್ರು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಇಂಜಿನಿಯರ್ ಹತ್ರ ಹೋಗ್ತೀವಲ್ಲ, ಹಾಗೇನೆ. ಸೊ ನೀವು ಅರ್ಥ ಮಾಡ್ಕೋಬೇಕು, ನನ್ನ ಜೀವನದಲ್ಲಿ ನನಗೆ ರೈಟ್ ಅಡ್ವೈಸ್ ಯಾವ ಸಿಚುವೇಶನ್ ಯಾವ ಟೈಪಿನ ಪ್ರಾಬ್ಲಮಿಗೆ ನಾನು ಯಾರ ಹತ್ರ ಹೋಗಿ ನಾನು ಅಡ್ವೈಸ್ ಕೇಳಬೇಕು ಅಂತ.
ಹೇಗೆ ಕ್ಲೆವರ್ ಆಗಿರ್ಬೇಕು ಇಂಥದ್ದು
ಅದು ನೀವು ಅನಲೈಸ್ ಮಾಡ್ತಾ ಹೋಗಬೇಕು, ಜೀವನದ ನಾನು ಅನಲೈಸ್ ಮಾಡ್ತಾ ಹೋಗಬೇಕು. ಪರ್ಸನ್ನ ನೀವು ರೀಡ್ ಮಾಡಬೇಕು, ಒಂದು ಪರ್ಸನ್ನ ನೀವು ಒಂದು ಕ್ಯಾಟಗರಿ ಮಾಡ್ಕೊಂಡು ಅವ್ರನ್ನ ಅಲ್ಲಿ ಇಟ್ಕೋಬೇಕು. ಈ ಪರ್ಸನ್ ಈ ಥರದವರು, ಇವ್ರ ಹತ್ರ ನಾನು ಹಿಂಗೆ ಹೋಗ್ಬೇಕು, ಇವ್ರ ನೇಚರ್ ಹೆಂಗಿದೆ, ಕ್ಯಾಟಗರಿ ಮಾಡ್ಬೇಕು ನಾವು ಜೀವನದಲ್ಲಿ. ನಮಗೆ ಯಾರ್ಯಾರು ಹೆಂಗೆ ಹೆಂಗೆ ಸಿಗ್ತಾರೆ ಅಲ್ಲ, ಅವನ್ನ ನಾವು ಒಂದೊಂದು ಸೆಗ್ಮೆಂಟಿಗೆ ಇಡಬೇಕು. ಇವ್ರು ಇದಕ್ಕೆ ಕರೆಕ್ಟ್ ಇದ್ದಾರೆ, ಇವ್ರು ಇದಕ್ಕೆ ಕರೆಕ್ಟ್ ಇದ್ದಾರೆ, ಇವ್ರು ಇದಕ್ಕೆ ಕರೆಕ್ಟ್ ಇದ್ದಾರೆ ಅಂತ. ಸೊ ನಿಮಗೆ ರೈಟ್ ಒಂದು ಪ್ರಾಬ್ಲಮ್ ಬಂದಾಗ ನಿಮಗೆ ಯಾರ ಹತ್ರ ಹೋಗ್ಬೇಕಂತ ನಿಮಗೆ ಗೊತ್ತಿರುತ್ತೆ.
ಆವಾಗ ನಮಗೆ ರೈಟ್ ಸೊಲ್ಯೂಷನ್ ಸಿಗುತ್ತೆ. ಸುಮ್ಮನೆ ಅದು ಸೀನ್ ಆಗಲ್ಲ. 100 ಜನಕ್ಕೆ ಹೇಳ್ಬಿಟ್ಟು ಅದರಲ್ಲಿ ಒಂದು ಪ್ರಾಬ್ಲಮ್ ಒಂದು ಆನ್ಸರ್ನ ನಾವು ಪಿಕ್ ಮಾಡೋ ಬದಲು 100 ಜನದಲ್ಲಿ 100 ಥರದ್ದು ಕ್ಯಾಟಗರಿ ಇದೆ ಅಂತ ನಿಮಗೆ ಮುಂಚೆನೇ ಗೊತ್ತಾದರೆ ನಿಮಗೆ ಯಾವ ಪ್ರಾಬ್ಲಮ್ ಇದೆ ಆ ಪ್ರಾಬ್ಲಮ್ ಹತ್ರ ಯಾವ ಪರ್ಸನ್ ಹತ್ರ ಹೋಗಬೇಕು ಅವ್ರ ಹತ್ರ ಹೋಗ್ತೀರಾ ನೀವು.
ನಂಗೆ ಅನಿಸಿರೋ ಪ್ರಕಾರ ಹಾಗಾದರೆ ನಾವೊಂಥರ ಜೀವನನ ಆರ್ಗನೈಸ್ ಮಾಡ್ಕೋಬೇಕು. ಅಂದರೆ ಫಿಕ್ಸ್ಡ್ ಆಗಂತಲ್ಲ, ಹಾಗೆ ಆದರೂ ಆರ್ಗನೈಸ್ ಮಾಡ್ಕೋಬೇಕು. ಅಂದರೆ ನಾವು ಹತ್ರ ಸರೌಂಡಿಂಗ್ ಫ್ರೆಂಡ್ಸ್ ಒಳ್ಳೆಯವ್ರು ಇಟ್ಕೋಬೇಕು, ಒಳ್ಳೆ ಫ್ಯಾಮಿಲಿನ ನಾವು ಆರ್ಗನೈಸ್ ಮಾಡ್ಕೊಂಡಿರ್ಬೇಕು. ಆವಾಗ ಈ ರೀತಿಯಾಗಿ ಹೋಗ್ಬೋದಾ ಅಥವಾ ಆಟೋಮೆಟಿಕ್ಕಾಗಿ ಅವ್ರು ಸಿಗ್ತಾರೆ?
ಇಲ್ಲ, ಲೈಫ್ನ ಆರ್ಗನೈಸ್ ಮಾಡಿದ್ರೆ ಇನ್ನೂ ಬೆಟರು. ಆರ್ಗನೈಸ್ ಮಾಡಿಲ್ಲ ಅಂದರೂ ಲೈಫ್ ಮೂವ್ ಆಗುತ್ತೆ. ಬಟ್ ಆರ್ಗನೈಸ್ ಮಾಡ್ಕೊಂಡು ಹೋದರೆ ಲೈಫ್ನ ಎಲ್ಲದನ್ನು ನೀವು ತುಂಬ ವೆಲ್ ಆರ್ಗನೈಸ್ ಮಾಡ್ಕೊಂಬಿಟ್ರೆ ನಿಮ್ಮ ಲೈಫಲ್ಲಿ ನಿಮಗೆ ಅಷ್ಟು ಪ್ರಾಬ್ಲಮ್ಸ್ಗಳು ಏನಂತಾರೆ, ಅಷ್ಟು ಪ್ರಾಬ್ಲಮ್ಸ್ ಬರುತ್ತೆ. ಬಟ್ ಅಷ್ಟು ಪ್ರಾಬ್ಲಮ್ಸ್ನ ಫೇಸ್ ಮಾಡೋಷ್ಟು ಕೆಪಾಸಿಟಿ ಇರುತ್ತೆ ರೀ ನಿಮ್ಮ ಹತ್ರ. ಯಾಕಂದರೆ ನೀವು ಆ್ಯಂಟಿಸಿಪೇಟ್ ಮಾಡಿರ್ತಾರೆ, ಈ ಪ್ರಾಬ್ಲಮ್ ಗ್ಯಾರಂಟಿ ಆಗುತ್ತೆ ನನಗೆ, ಈ ಪ್ರಾಬ್ಲಮ್ ಆದರೆ ನಾನು ಈ ಥರ ಅದನ್ನು ಸಾಲ್ವ್ ಮಾಡ್ತೀನಿ ಅಂತ. ಸೊ ರಾಂಗ್ ಪರ್ಸನ್ ಹತ್ರ ಹೋಗಿ ನೀವು ನಿಮ್ಮ ಪ್ರಾಬ್ಲಮ್ ಶೇರ್ ಮಾಡಿಕೊಂಡ್ರೆ ಸೊಲ್ಯೂಷನ್ ಅಂತೂ ಸಿಗಲ್ಲ ನಿಮಗೆ, ಬಟ್ ನೀವು ನ್ಯೂಸ್ ಆಗಿಬಿಡ್ತೀರ, ಬಾಯಿ ಮಾತಾಗ್ಬಿಡ್ತೀರ ಎಲ್ಲರದು. ಸೊ ಅದಕ್ಕೆ ಯಾರಿಗೂ ಸುಮ್ಮ ಸುಮ್ಮನೆ ನಮ್ಮ ಪ್ರಾಬ್ಲಮ್ಸ್ನ ಹೇಳ್ಕೊಳಕ್ಕೆ ಹೋಗಬಾರ್ದು, ಸುಮ್ಮ ಸುಮ್ಮನೆ ದುಃಖನೂ ಹಂಚಕ್ಕೆ ಹೋಗಬಾರ್ದು. ರೈಟ್ ಪರ್ಸನ್ ಹತ್ರ ಮಾತ್ರ ನೀವು ಹೋಗ್ಬಿಟ್ಟು ನಿಮಗೆ ಅನಿಸುತ್ತೆ ಈ ಪರ್ಸನಿಗೆ ಹೋಗಿ ಹೇಳಿದ್ರೆ ಮಾತ್ರ ಅದು ವರ್ತ್ ಅದು. ಯಾಕಂದ್ರೆ ನಿಮ್ಮ ಮನಸ್ಸಿನ ದುಃಖ ಅದು, ಒಂದು ಯಾವುದೋ ಸ್ಟೋರಿ ಅಲ್ಲ, ಪಿಕ್ಚರ್ ಫಿಲ್ಮ್ ಸ್ಟೋರಿ ಅಲ್ಲ ಅದು, ನಿಮ್ಮ ಮನಸ್ಸಿನ ದುಃಖ ಅದು. ಸೊ ನಿಮ್ಮ ಮನಸ್ಸಿನ ದುಃಖ ತುಂಬ ಪರ್ಸ್ನಲ್, ಅದು one of the most important matter of your life. ಅದನ್ನು ನೀವು ಒಟ್ರಾಸಿ ಯಾರ್ಯಾರ ಹತ್ರನೂ ಹೆಂಗೆ ಹೇಳೋಕ್ಕಾಗತ್ತೆ? ಅದಕ್ಕೆ ರೈಟ್ ಪರ್ಸನ್ ಹತ್ರ ಹೋಗಿ ಹೇಳಿದ್ರೆ ಮಾತ್ರ ಅದಕ್ಕೆ ಸೊಲ್ಯೂಷನ್ ಸಿಗುತ್ತೆ. ನಿಮಗೆ ರೈಟ್ ಪರ್ಸನ್ ಇಲ್ವಾ, ನೀವು ಹೇಳಕ್ಕೆ ಹೋಗ್ಬಿಡಿ, ವೇಟ್ ಮಾಡಿ ಸ್ವಲ್ಪ ದಿನ, ಶೇರ್ ಮಾಡೋಕ್ಕೆ ಹೋಗ್ಬಿಡಿ, ಮನಸ್ಸಲ್ಲೇ ಇಟ್ಕೊಳ್ಳಿ, ಯಾರಿಗೂ ಹೇಳಬೇಕು ಅಂತ ಹೇಳಕ್ಕೆ ಹೋಗ್ಬೇಡಿ.